Hi hello ನಮಸ್ತೆ, ಹೇಗಿದ್ದೀರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ದೀರಿ ಅಂತ ನಾನು ಎನಿಸ್ತೀನಿ. ನಿಮ್ಗೆಲ್ಲರಿಗೆ ಗೊತ್ತಿರ್ಬೋದು, Phone pay ನಮ್ಮ ಕರ್ನಾಟಕದಲ್ಲಿ ಎಲ್ಲರೂ ಅನ್ಇನ್ಸ್ಟಾಲ್ ಮಾಡ್ತಿದ್ರಿ. ನಾನು ಕೂಡ ರೀಸನ್ ಹುಡ್ಕೊಂಡು ಬಂದೆ, ಯಾಕೆ ಇವನು ಅನ್ಇನ್ಸ್ಟಾಲ್ ಮಾಡ್ತಿದ್ರಿ? ಯಾಕಂದರೆ ನಾನು ಕೂಡ Phone pay ಯೂಸ್ ಮಾಡ್ತೀನಿ, ಜಾಸ್ತಿ ಅಲ್ಲ ಸ್ವಲ್ಪ ಆದರೂ ಯೂಸ್ ಮಾಡ್ತೀನಿ, ಗೂಗಲ್ ಪೇ ವರ್ಕ್ ಆಗಲಿಲ್ಲದಿದ್ದರೆ. ಈಗ ಎಂತಾಗ್ತದೆ ಅಂದರೆ ನಿಮ್ಗೆಲ್ಲರಿಗೆ ಗೊತ್ತಿರ್ಬೋದು, Phone pay ಬ್ರ್ಯಾಂಡ್ ಅಂಬಾಸಿಡರ್ ಆದ ಸುದೀಪ್ ಇವರು ಬ್ರ್ಯಾಂಡ್ ಅಂಬಾಸಿಡರ್. ಓಕೆ, ಅಂದರೆ ಅವರದು Phone pay ಅಲ್ಲಿ ವಾಯ್ಸ್ ಎಲ್ಲ ಅವರದಿರುವುದು. ಸೊ ವಿಷಯ ಇಷ್ಟೇ, ಏನಂದರೆ Phone pay ಕರ್ನಾಟಕದವರಿಗೆ ಯಾರಿಗೆ ಕೂಡ Job Offer ಸಿಗ್ತಾ ಇಲ್ಲ. ಹಾಗಾಗಿ ಇವರು ತುಂಬಾ ರಿಕ್ವೆಸ್ಟ್ ಮಾಡಿದರು, ಆದರೂ ಕೂಡ ಅಲ್ಲಿಂದ ಕರೆಕ್ಟಾದ ರೆಸ್ಪಾನ್ಸ್ ಕೂಡ ಬರಲಿಲ್ಲ. ಆದರೆ ಕೆಲವು ರೆಸ್ಪಾನ್ಸ್ ಬಂದಿದೆ. ಅದಕ್ಕೋಸ್ಕರ ನಮ್ಮ ಕರ್ನಾಟಕದ ಜನರು ಏನು ಮಾಡಿದ್ರು ಅಂದರೆ ಎಲ್ಲರಿಗೆ ಸುದ್ದಿ ಹಬ್ಬಿಸಲಿಕ್ಕೆ ಸ್ಟಾರ್ಟ್ ಮಾಡಿದರು. ನಮಗೆ Job Offer ಇಲ್ಲದಿದ್ದರೆ ನಾವು ಯಾಕೆ ಅದು ಯೂಸ್ ಮಾಡಬೇಕು, Phone pay ಯಾಕೆ ಯೂಸ್ ಮಾಡಬೇಕು? ಅದು ಕೂಡ ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ, ಫೋನ್ಪೇದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಸುದೀಪ್ ಅವರು ಕೂಡ ಕರ್ನಾಟಕದ ಹೀರೋ, ಆಯಿತಾ? ಸೊ ಅವರು ಯು ಅವರು ಅವರ ವಾಯ್ಸಲ್ಲಿ ಇರ್ತದೆ ಅದು. ಹಾಗಾಗಿ ಕರ್ನಾಟಕದಲ್ಲಿ ಅವರಿಗೆ ಅಂದರೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಹೀರೋನವರಿಗೆ ವಾಯ್ಸ್ ಎಲ್ಲ ಮಾಡಲಿಕ್ಕೋಸ್ಕರ ಕರ್ನಾಟಕದವರು ಬೇಕು. ಆದರೆ ನಮಗೆ ಜನರಿಗೆ Job Offer ಇಲ್ಲ ಅದರಲ್ಲಿ, ಯಾವುದರಲ್ಲಿ, ಫೋನ್ಪೇಲಿ. ಅದಕ್ಕೋಸ್ಕರ ಏನು ಮಾಡಿದ್ರಂದರೆ ಎಲ್ಲರಿಗೆ ಸುದ್ದಿ ಹಬ್ಬಿಸಿದ್ರು. ಇದು ಟ್ರೂ, ನಾನು ಯಾಕಂದರೆ ನಾನು ಸರ್ಚ್ ಮಾಡಿದೆ, ನಾನು ಸುಮ್ಮನೆ ಹೇಳ್ತಿದ್ರೆ ಏನೋ ಅಂತ ನೋಡಿದೆ. ನೋಡುವಾಗ ಆಲ್ಮೋಸ್ಟ್ ಎಲ್ಲ ನಮ್ಮ ಕ್ರಿಯೇಟರ್ಸ್ ಇದ್ದಾರೆ, ಅವರು ಕೂಡ ಹಾಕಿದರು. ಆಗ ನನಗೆ ಗೊತ್ತಾಯಿತು ಇದರ ಬಗ್ಗೆ, Phone pay ಬಗ್ಗೆ. ಆದರೆ ಈಗ ಎಂತಾಗಿದೆ ಅಂದರೆ ಅವರಿಗೆ ಭಯ ಹುಟ್ಟಿದೆ. ಯಾಕಂದರೆ ಎಷ್ಟೋ ಕೋಟಿ ಜನ, ಆರಲ್ಲಿ ಈಗ ಒಂದು ಹತ್ತು ಕೋಟಿ ಜನ ಇರ್ಬೋದು ನಮ್ಮ ಕರ್ನಾಟಕದಲ್ಲಿ, ಅವರಿಗೆಲ್ಲರೂ ಅನ್ಇನ್ಸ್ಟಾಲ್ ಮಾಡಿದ್ರಿಂದ ಇವರಿಗೆ ಸ್ವಲ್ಪ ಅಂದರೆ ಇವರದು ಪ್ರಾಫಿಟ್ ಇರ್ತದೆ, ಬಟ್ ಅದಕ್ಕೆ ಸ್ವಲ್ಪ ಡೌನ್ ಆಗಿದೆ. ಹಾಗಾಗಿ ಈಗ ಎಲ್ಲರಿಗೂ ಕೂಡ ಫೋನ್ಪೇಯಲ್ಲಿ ನಮ್ಮ ಕರ್ನಾಟಕದವರಿಗೆ ಪ್ರಥಮ ಆದ್ಯತೆ ನೋಡಬೇಕು ಅಂತ ಕೂಡ ಆಗಿದೆ. ಅದು ಕೂಡ ಈಗ ಸ್ವಲ್ಪ ಇತ್ತೀಚಿನ ದಿನಗಳಲ್ಲಿ, ಸ್ವಲ್ಪ ದಿನ ಆದಮೇಲೆ ಸಿಗ್ಬೋದು ಅಂತ ಹೇಳ್ತೇನೆ. ಸೊ Job Offer ಕೂಡ ಈಗ ಮಾಡಿದ್ದಾರೆ. ಸೊ ಈಗ ಎಲ್ಲರೂ ಇನ್ಸ್ಟಾಲ್ ಮಾಡ್ತಿದ್ದಾರೆ ಅಂತ ಆಗ್ತದೆ ನನಗೆ. ನಿಮಗೆ ಏನು ಅನಿಸ್ತದೆ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳಿ ಗೈಸ್. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.